ಬಂದ್ ಎಷ್ಟೊತ್ತಾಯ್ತು ಏನು, ಸ್ವಲ್ಪ ಆದ್ರೂ ಕಾಮನ್ ಸೆನ್ಸ್ ಇಲ್ಲ ನಿನಗೆ?
ಓಹೋ ಹೋ, ಕಾಮನ್ ಬಿಲ್ ಅಂದ್ರೆ ಕಾಮನ್ ಬಿಲ್ ಈ ಸದ್ಯದಾಗ ಏನು ಬಿದ್ದಿಲ್ರಿ, ಒಂದು ವಾರ ಆತು. ಬರೀ ಅವ್ನು ಕೆಟ್ಟ ಬಿಸಿಲು ಬೀಳಾಕತ್ತೈತ್ರಿ. ಮಿರ್ಗಾ ಮಳಿಕಿಂತ ಹಿಂದೊಂದು ಬಿದ್ದಿತ್ತು ನೋಡ್ರಿ ಕಾಮನ್ ಬಿಲ್, ಅದನ್ನ ಒಂದ ನೋಡಿದೇವ್ರಿ. ಈಗೇನು ಕಾಮನ್ ಬಿಲ್ ಬಿದ್ದಿಲ್ರಿ.
ಛೇ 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 ಮಾರಾಯ, ಕಾಮನ್ ಬಿಲ್ ಅಲ್ಲ, ಕಾಮನ್ ಸೆನ್ಸ್. ಕಾಮನ್ ಸೆನ್ಸ್ ಅಂದ್ರೆ ಬುದ್ಧಿ ಇಲ್ದವನು ಅಂತ.
ಓ ತಪ್ಪಾತ್ರಿ ಮಾಲಕ್ರ. ಸಣ್ಣ ಮಾಲಕ್ರ ದನ ಕರಿಗೆ ಮೇವಿಲ್ಲ, ಹೊಲ್ದಾಗ ಹೋಗಿ ಮೇವು ಕಡ್ಕೊಂಬಂದ ಕತ್ತರಿಸಿ ದನಗಳಿಗೆ ಹಾಕಿ ಆಮೇಲೆ ಹೋಗಿ ಕರ್ಕೊಂಡು ಬಾ ಅಂತ ಹೇಳಿದ್ರಿ. ಹಿಂಗಾಗಿ ಸ್ವಲ್ಪ ನನಗೆ ಬರಾಕ್ ಲೇಟ್ ಆಯ್ತ್ರಿ. ನೀವು ಬಂದು ಭಾಳ ಹೊತ್ತಾತ ಅಂಬಲ್ರಿ. ತಪ್ಪಾತ್ರಿ ಮೇಡಮ್ರಿ, ತಪ್ಪಾತ್ರಿ.
ಹೊತ್ತಾಯ್ತು ಅಂತ ಕೇಳ್ತಿದ್ಯಾ ನನ್ನ? ನಾನು ಬಂದ್ ನಿಂತೆ 2 ಅವರ್ಸ್ ಆಯ್ತು ಗೊತ್ತಾ ನಿನಗೆ?
ಇದೊಂದ್ಸಲ ಕ್ಷಮಿಸ್ರಿ ಮಾಲಕ್ರ, ತಪ್ಪಾಯ್ತ್ರಿ ನನ್ನ ಕಡೆ.
ಸರಿ, ಮೊದಲೇ ಲೇಟ್ ಆಗೈತೆ, ಬ್ಯಾಗ್ ತಗೋ ಹೋಗೋಣ. ಸರಿ ಸರಿ ಅಂದ್ರೆ ಸರ್ದ್ ನಿಲ್ಲೋದಲ್ಲ, ಬ್ಯಾಗ್ ತಗೋ, ಲೇಟ್ ಆಗೈತೆ ಹೋಗೋಣ.
ಹಾಂ, ತರಿ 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 ತರಿ.
ಉಡಿಯಕಿ ಹಾಕತಾರ, ಊರ ಬಿಟ್ಟ ನಿನ್ನ ಕಳಸತಾರ, ಊರ ಬಿಟ್ಟ ನಿನ್ನ ಕಳಸತಾರ. ಇದು ಎಂಥ ಅನುಭವ, ಇದು ಎಂಥ ಬಾವ.
ಏನು ಸಿಗಾಣ ಸಿಕ್ಕೋ ಮಾದ್ಯ ನನ್ನ ಕೈಯಾಗ, ನನ್ನ ಕೈಯಾಗ ಕಬ್ಬಿನ ಮೂಲ್ಯಾಗ ನಿನ್ನ ಲಾಗ ಹೊಡಸ್ತನೋ ಹೇಲಾಗ.
ಅಯ್ಯಪ್ಪ, ಸಾವ್ಕಾರ ಬಂದು.
ಅದ ಮಾದ್ಯ, ಇಲ್ಲಿ ಹೇಳಾಕೈತಿ 2 ದಿವಸ ತಗೊಂಡಿ ಆರಾಮ್ಕೋರ. ಆ ಮಣ್ಣಿ ಆ ಕಬ್ಬಿಗೆ ನೀರು ಹಾಸೋತ ಹಡ್ಸಿಕೊಂಡ್ರೆ ಹೇಳೇನಿ ಸಂಜಾಗ ಮಂಜಾಗ ಅವ್ರು ಬರ್ತಾರೋ ಬರೀ ನಿನ್ ಹೇಲಿ ನವನ ಹೇಳ್ತಾರ. ಅವ್ ಮಂಜ ಬಂದಾನ ಮಣ್ಣಿ ಮೊಳಕಾಲ್ ಮಟ್ಟ ಹೇಲ್ ಮಾಡ್ಕೊಂಬಂದಾನ. ಏನ್ ಹೇಲ್ ಗಿಲ್ ತಿಂದ್ ಹೇತದೆ ಓ ಸುಧಾ ಹಡ್ಸಿಕಂಡ, ಏನು ಹೊಡೀದಿ ಬೆರಿಕಿ ಶಟದ್ ಬೀಳುವಂಗ.
ಏ ಸಾವ್ಕಾರ, ಏನ್ ಕೇಳೋದು ಜೋರತ್ತಿಲ್ಲ, ನಾವು ಇಲ್ಲೇ ಹೇಳವ್ರ. ನಮ್ಮ ಅಜ್ಜ ಅಜ್ಜನ ಕಾಲ್ ಕೀರ್ತಿ ಎಲ್ಲ ಇಲ್ಲೇ ಹೇಳಾಕ್ ತಯಾರದೀವು. ನೀ ಯಾರು ಕೇಳಾಕ? ಹಾ, ನಾವು ಇಲ್ಲೇ ಹೇಳವ್ರ.
ಚೆನ್ನಾಗಿ ಮಾತಾಡೋದು ಕಲಿ, ಎತ್ತರ ಮಾತಾಡಕ್ ಹೋದಿ ನೀನ್ ನೋಡ, ನಿನ್ನಂಥ ಕಾರ್ಕುಣಗಳು ಮಾಸ್ತರ್ ನೋಡಿದನ್ನ ಎಷ್ಟೋ ಮಂದಿ ಹೋಗ್ಯಾರ ಬಂದಿದ್ದೆ.
ಏ ಹೇಲಿನ ಮಾರ್ಯಾವಣ, ವರ್ಷ ಆತು, 20 ವರ್ಷ ಆತು, ಅಜ್ಜ ಮುತ್ಯಾಗಳಾತು, ಅಲ್ಲೇ ಹೇಳ್ತು ಇಲ್ಲೇ ಹೇಳ್ತ, ನಾನು ಹೊಲ್ದಾಗ ಹೇಳ್ತೀರಿ. ನಾಚಿಕೆ ಒಬ್ರು ಮಾನ ಮರ್ಯಾದೆ ಏನ್ರ ಐತ ನಿನಗ? ಅಲ್ಲೋ ಚಿಮಣಿ ಚುಡ್ಕ್ಯಾಡ್ರ ಬಾಯಾಗ ಒಂದ್ ಹಲ್ಲಿಲ್ಲ, ಟಪ್ಪಿಗೆ ತಲ್ಯಾಗ ಒಂದ್ ಕೂದಿಲ್ಲ, ಚಿಪ್ಪಾಡಿ ಹಡ್ಸಿಗಂಡ ಏನ್ ನಿನ್ ಹಿಡ್ದು ಏ ಮಾಡ್ಲು?
ಏಯ್, ನಿಂದ ಅಲ್ಲಿ ಹೊಲ ನಮ್ಮ ಸಾವ್ಕಾರದ ಐತಿ ಹೊಲ.
ಏ ಮಾದ್ಯಾ, ಸಾವ್ಕಾರನ ಹೊಲ ಅವ್ರ ಹೊಲ ಇವ್ರ ಹೊಲ ಹೇಳಕ್ ಹೋಗ್ಬೇಡ. ಈ ಹೊಲಕ್ಕ ಕಾರ್ಕೊಂಡದನ್ನ ಇದ ಸಲ ಹೇಲಾನ್ ಹೇತಾ ಇದಿಲ್ಲ, ಇನ್ನೊಮ್ಮೆ ಜರ್ ಕರ್ತಾ ಹೇತರ ಮಗನ ನಿನ್ ಹೇಲ ಸಿರ ತೆಗೆದ್ ಬಾಯಾಗ ಕೊಡ್ತಾನ, ಹುಷಾರ.
ಏಪ ಹೋಗೋಪ ಹೋಗು, ಗೊತ್ತೈತಿ.
ಹೋಗಪ್ಪ ಹೋಗ ಅಲ್ಲ ಯವ್ವ, ಪಟ್ನಿಂದ ನಿನ್ ಕಣ್ಣಾಗಿನ ಚಿಕ್ಕೆ ಬಿದ್ದಾವ. ಇನ್ನೊಂದ್ ಸಲ ಇಲ್ಲಿ ಎಲ್ರಿ ಹೇತಂಗ ಆದ್ರ ನಿನ್ ಗೇರ ಹಾಕ್ತಾನ. ಗೇರ್ ಹಾಕುದೊಂದ್ ಬ್ಯಾರಿನ ಐತ್ ನಡ್ತೇಕ ಹೇಣ. ಏನು ಮಾಸ್ತ ಮಡ್ಡಿ ಬಿದ್ದಾವ್, ಮಾಸ್ತ ಹಳ್ಳ ಬಿದ್ದಾವ್, ಅಲ್ಲಿ ಹೋಗಾಕ ಇಲ್ಲಿ ಬ್ಯಾನಿ ನಿಮಗ. ಇಲ್ಲೇ ಬಂದ್ ನನ್ನ ಹೊಲ್ದಾಗ ಬರ್ತಾರ, ನನ್ನ ಹೊಲ್ದಾಗ ಹೇಳ್ತಾರ. ಸಣ್ಣಂಗ ಕುಂಡಿ ಕಡಿಯಾತೈತೇನ ಬಾಡ್ಕೋ ಬಿಡ್ತಾ ಬಿಟ್ನೆ ತಂಗಿ ಚೌಕ ಇರ್ತೈತಿ ನಿಂದ ಸರಳ ಇಂದ ಲಾಸ್ಟ್ ನಿನಗ ಇದ ಫಸ್ಟ್. ಇನ್ನೊಮ್ಮೆ ನಾನು ಹೊಲದಾಗ ಹೇತ್ರ ಅದ ಹೇಲ್ ತಗೊಂಡ ನಿನ್ ಮಾರಿಗೆ ಸಾರಿ ಸುಚ್ಚ ಕೊಡ್ತಾನ, ಮತ್ತ ಹಂಗ ಬಿಡು ಮಗ ಅಲ್ಲ.
ಬಾ ಬಾ ಮಗಳ, ಕುಂದ್ರ ಬಾ.
ಹ್ಮ್.
ಹಾ ಹಾ, ಟ್ರೈನ್ದಾಗದು ಎಲ್ಲ ಚಲೋ ಬಂದಿ, ಏನ್ ದಟ್ನದ ಏನ್ ಆಗ್ಲಿಲ್ಲ, ಅಡ್ಚಣಿ ಅದು ಏನ್ ಆಗ್ಲಿಲ್ಲ, ಎಲ್ಲ ಆರಾಮ್ ಬಂದಿ.
ಅಲ್ಲಿಂದ ಇಲ್ಲಿಗೆ ಬರತಕ ಏನೂ ಅಡಚಣೆ ಆಗ್ಲಿಲ್ಲ, ಇಲ್ಲೇ ಅಡಚಣೆ ಆಗಿದ್ದು. ಈ ಸಂಜೆ ಇದಾನಲ್ಲ, ಇವನಿಂದಾನೇ 2 ತಾಸು ಕಾದಿದ್ದೀನಿ ನಾನು.
ಎಲ್ಲಿ ಹೋಗಿದ್ದೆ ಇಟ್ಟತನ? ಲಘು ಚಾ ಕರ್ಕೊಂಬಾ ಅಂತ ಹೇಳ್ತಿಲ್ಲ ನಿನಗ.
ಅದೇನಿಲ್ರಿ, ಸಣ್ಣ ಮಾಲಕರು ಅದಾರಲ್ರಿ, ದನ ಕರಿ ಒಟ್ಟ ಮೇವಿಲ್ಲ, ಹೋಗಿ ಮೇವು ಕಡ್ಕೊಂಬಾ, ಮೇವು ಕಡ್ಕೊಂಬಂದ್ ಕತ್ತರಿಸಿ ದನಗಳಿಗೆ ಹಾಕಿ ಆಮೇಲೆ ಹೋಗಿ ಕರ್ಕೊಂಬಾ ಅಂತಂದ್ ಹೇಳಿದ್ರಿ. ಹಿಂಗಾಗಿ ಸ್ವಲ್ಪ ಲೇಟ್ ಆತ್ರಿ. ಅದಕ್ಕೆ ಮೇಡಮ್ ಅವ್ರ ಫುಲ್ ಸೀಟ್ನ್ಯಾಗ ಅದಾರ್ರಿ ಅವರು, ಹಿಂಗಾಗಿ ಸ್ವಲ್ಪ ಲೇಟ್ ಆತ್ರಿ ನನಗೆ ಇಷ್ಟ ರೀ.
ಬಾಳ ಬ್ಯಾಸತ್ ಬಂದಿ, ಹೋಗ್ ಫ್ರೆಶ್ ಆಗಿ ಬರೋಗುವ. ಹಾ ಹಾ, ಬ್ಯಾಗ್ ಅಲ್ಲೇ ಇಡು, ಅವ ತೊಗೊಂಬರ್ತಾನ, ನೀ ಹಂಗ ಹೋಗು. ಸಂಜೆ ಇವತ್ತ ಅಡ್ಗೆ ಮಾಡವ ಬೇರೆ ಬಂದಿಲ್ಲತ್ತ, ಅವಂಗೇನೋ ಆರಾಮಿಲ್ಲತ್ತ, ನೀ ಹೋಗಿ 2 ಕಪ್ ಚಾ ಮಾಡ್ಕೊಂಬರೋ.
ಆಯ್ತು ಆಯ್ತು ಹೇಳ್ರಿ ಮಾಲಕ್ರ, ನಾ ಮಾಡ್ಕೊಂಡ್ ಬರ್ತೀನಿ ನೋಡ್ರಿ ಚಾ.
ಬ್ಯಾಗ್ ಏನ್ ನಾ ತರ್ಲೇನ?
ಓ ಮಾಲಕ್ರ, ಒಯ್ತೇನೆ ಒಯ್ತೇನ್ರಿ ಮಾಲಕ್ರ, ಒಯ್ತೇನ್ರಿ.
ಚಾದೊಳಗಡೆ ಏನ್ ಹಾಕಿದ್ಯಾ?
ಎಲ್ಲ ಹಾಕಿ ಮಾಡೇನ್ರಿ.
ಅಲ್ಲ ಹಾಕು ಅಂತ ಯಾರು ಹೇಳ್ದವ್ರು ನಿನಗೆ? ಅಲ್ಲ ಹಾಕೋ ಬದಲು ನಮ್ ತಲೆ ಮೇಲೆ ಕಲ್ಲು ಹಾಕ್ಬಿಡು, ಸರಿ ಹೋಗುತ್ತೆಲ್ಲ. ಅಲ್ಲ ಹಾಕ್ತಾನಂತ ಅಲ್ಲ.
ಎಲ್ಲ ಹಾಕಿದ್ರೆ ಚಾ ಚಲೋ ಆಗ್ತೈತೆ ಅಂತಿದ್ರೆ ಅದಕ್ಕಾಗಿ ಸ್ವಲ್ಪ ಎಲ್ಲ ಹಾಕಿ ಮಾಡಿದ್ ನೋಡ್ರಿ.
ಹಾ ಹಾ, ಇರ್ಲಿ ಇರ್ಲಿ, ತಗೋ ಕಪ್. ನೀ ಪೇಪರ್ದ ಒಂದಿದ್ದೆಲ್ಲ ಚಲೋ ಆಗೈತಿ.
ನಾ ಹೇಳಿದ್ರೆ ನಿಂಗೇನ್ ಗೊತ್ತಾಗುತ್ತೇನೋ? ಚಲೋ ಮಾಡಿದೀನಿ ತಗೋ.
ಅಯ್ಯ, 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, ಕಂಡಪಟ್ಟಿ ರೊಕ್ಕ ಹಾಕಿ ಬೆಂಗಳೂರು ಕಳ್ಸಿತ್ತೀನ, ಹಂಗ ಪುಕ್ಷಟ್ ಬರ್ತಾವಣ?
ಇಲ್ಲ ಮಮ್ಮಿ, ಎಲ್ಲ ಸರಿ ಮಾಡಿದೀನಿ, ಪೇಪರು ಚಲೋ ತಂಗ್ ಮಾಡಿದೀನಿ. ಅದ್ ಬಿಡು, ನನಗೆ ಇವಾಗ ಬೇಜಾರಾಗ್ತೈತೆ, ಟೈಮ್ ಪಾಸ್ ಆಗ್ತಿಲ್ಲ, ಏನ್ ಮಾಡ್ಲಿ?
ಹಾ ಹಾ, ಇನ್ಕ ಮಟ ನೀ ಸಿಟ್ಯಾಗಿದ್ದಿ, ಹಳ್ಳ್ಯಾಗ ಬಂದ ಒಂದ್ ಜರ ಹಂಗ ಆಗುದ. ಏ ಸಂಜೆ, ಬಾರೋ ಇಲ್ಲಿ.
ಮಾಲಕ್ರ ಹೇಳ್ರಿ, ಯಾಕೆ ಕರೆದ್ರಿ?
ನನ್ ಮಗಳಿಗೆ ಬೇಜಾರಾಗೈತತ್ತ, ಈಗ ಬೇರೆ ಬಂದಾಳು, ಹೋಗಿ ನಮ್ ಹೊಲ ಎಲ್ಲ ತೋರ್ಸ್ಕೊಂಬಾ, ಹೋಗ್ತೀಯಾ?
ಹಾಂ ರೀ.
ಹ್ಞೂ ಮಮ್ಮಿ.
ಬರ್ರಿ.
ಇಂಗ್ಲೆಂಡ ದೇಶದಿಂದ ಇಳ್ದ ಬಂದ್ಲಪ್ಪ ಕರಿಯ ಮಾರಕಿ, ಆಕಿ ಹೆಸರ ಕೇಳಿದ್ರೆ ಹೇಳ್ತೀವಿ ಅಂತಾರ ಚಾ ಪುಡಿಕೆ. High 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 high. ಬಂದ ಬೀಗರನ ಚಂದ ಮಾಡಕಿ ಎಂತ ಬುದ್ಧಿವಂತಿ, ಹೋಗಿ ಬರೋ ಮಂದಿನ ಕೈ ಮಾಡಿ ಕಾಯ್ತಾಳ ಎಂತ ಗುಣವಂತಿ. High high high.
ಓಯ್, ನಾವು ಇದ್ಯಾವ ಬೀಳಾಗಾಡ ಬಿಟ್ಟನಪ್ಪ ಅವ್ನು ಸುಳ್ಮಗ. ಏಯ್ ಹೈ, ಅರೆ ಕಡೆ ನಾವು ಕಬ್ಬಿನ ಬಳಿ ಎಲ್ಲ ದಿಂಡು ಬಡ್ಕೋತ್, ಕಬ್ಬಿನ ದಂಡಿ ದಿಂಡು ಬಡ್ದ್ರ ಅವ್ರಿಗೆ ಬಳಿ ದಿಂಡು ಬಡ್ಕೋತ್. ಏ ಮುದ್ಕ, ಹೆಂಗ್ ಕಣ ಆಯ್ತು ನಿನಗ? ಮೊನ್ನೆ ಬಿಡಬಾರ್ದ ತಾಕೀತ್ ಮಾಡೈತಿ ನಿನ್ನ ಮೊಮ್ಮಗನ ಕರಿಸಿ. ಏನತ್ತಿದಾರ ಬೀಳ ಬೀಳ್ನ್ಯಾಗ ಬಿಡುದತ್ತಿ, ಕಬ್ಬಿನಾಗ ಹೋಗ್ಸೋದತ್ತಿ, ದಿವಾಳಿ ಮಾಡೋದತ್ತಿ. ಹೆಂಗ್ ತೀತೈತಿ ನಿಮಗ? ಸಣ್ಣವ್ರಿ ಮುದುಕರಾಗ್ಯಾರಿ ಅವ್ರು. ಎಲ್ಲಿ ಎಲ್ಲಿ ಬರ್ತೀರಿ ಸುಳ್ಳು ಮಕ್ಕಳ್ರೆ?
ಬಡ್ಡಿಂದ ಮೇಸ್ತೀನಿ ಬಡ್ಡಿಂದ. ನೀನು ಹೇಳ್ತಾ ಪುಸ್ತಕ ಏನ ಎಬಡಿ ನನಗೆ ಹೇಳಾಕತ್ತೀವಿ, ಇಲ್ಲಿ ಯಾಕೆ ಬಿಡ್ದತ್ ಹೇಳಿ. ಮಧ್ಯ ನಮ್ಮ ಅಜ್ಜ ಮುತ್ತ ಅಂದ್ರೆ ಮೇಸ್ತು ನಾವು. ಏನ ಪುಸ್ತಕ ಗೊಂಜಾಳ ಅಂತ ಕೀಡೆ.
ಏ ಮುದುಕ, ಹೆಂಗ್ ಕಾಣ ಆಯ್ತು ನಿನಗ?
ಏನು?
ದಿನ ಬರುದ, ದಿನ ಇಲ್ಲೇ ಬಿಡುದ, ಹೆಂಗ್ ಏನ್ ಆಯ್ತು ನಿನಗ?
ಏನು ಕಾಣ್ತೈತಿ? ನಾ ಮೇಸಾವ.
ಏನ್ ಮೇಸಾವ?
ಏನ?
ಆ ನಿನ್ನ ನಿನ್ನ ನೋಡ್ಸಿ ನಾಳೆ ಮತ್ತೆ ಊರ್ಲ ತಂದು ಹೋಗಿಸ್ತಾರ ಇಲ್ಲಿ.
ಊರ್ದು ಹೇಳ್ದ ನಂದು ಅಟ್ಟ ಹೇಳು.
ಅವ್ರನ್ನ ಕವಲ ಮಾಡಕ್ಕೆ ನಾನು ಚಕ್ರಿ ಆಳಿಟ್ಕೊಂಡೆ ಇಲ್ಲಿ.
ಮಾಡ್ಕೋಲಕ್ ಬಿಡ್ಕೋಲಕ್ ನಾ ಮೇಸಾವ.
ಮಾಲ್ ನಮ್ಮ ಮಾಲಕರು ನಮ್ಮನ್ನ ತಗೋತಾರ ಅಲ್ಲಿ.
ಏ ತಗೊಂಡ್ರೆ ತಗೋರಕ್ ನೀನು.
ಇದ ಬಿಡಾನ್ ಬಿಟ್ಟದಿ, ಇನ್ನೊಮ್ಮೆ ಆಡ ಬಿಟ್ರೆ ಬ್ಯಾರೇನ ಆಕೈತಿ ನಿಂದ.
ನಾ
ಎಲ್ಲಾವ ಸುಳಿ ಮಗನ ಒಂದು ಪುಟ್ಟದಿ.
ನೀ ಆಟದ್ಯೋ ಕೀಡಿ ಕೀಡಿ.
60 ವರ್ಷ ಕರುಮರು ಹಾರತ್ತಾವ ನನಗ.
ನಾ 60 ವರ್ಷ ಅಲ್ಲ, 100 ವರ್ಷ ಆಗಲಿ ಅವರು ಬಿಡಂಗಿಲ್ಲ.
ಆ ಅರುಮರು ಹಾರಿ ಕಬರ್ ಹಾರಿ ಮಾತಾಡಕ್ ಹೋಗ್ಬೇಡ.
ಓನ ಏ ನಾ ಮಾತಾಡುದು ನೀ ಮಾತಾಡತ್ತ ಕೀಡಿ.
ನಿನ್ನವನು ಹೋಗಿ ಮನ್ಯಾಗ ಚಿಗೋಗೋ ಹೇಳ್ತಾನ ನಿನ್ ಬುದ್ಧಿ.
ಯಾರು ಏನು ನನ್ನೇನು ಮಾಡವ್ರದಲ್ಲ ಯಾರ?
ಆಡ ಬಿಡ್ತೀರಿ, ನೋಡ್ಕೋತ ಕೂತ್ ಬಿಡ್ತೀರಿ ಎತ್ತರೆ.
ನನ್ನೇನು ಮಾಡ್ತಾರ ಯಾರ?
ಆ ಒಂದ್ ಪುಟ್ ಹುಡುಗನ ತಗೊಂಬರ್ತೀನಿ ನಿನ್ ಮೊಮ್ಮಗನ.
ಆ ಪೂಟ್ ಹುಡುಗ ಅದ, ಅದಕ್ಕೆ ಪಸಾಡಿ ಅದ, ಪಸಾಡಿ ಅದು ಪಸಾಡಿ.
ಇದ್ದದ್ ಬೆಳೆ ಎಲ್ಲ ದಿಂಡು ಬಡ್ಕೋತ. ಇದ ತಾಕೀತ ಬುಡ್ಡ ನಿನಗೆ ಹೇಳ್ತಾನ.
ಏನು ಮಾಡ್ತೀನಿ ಎಲ್ಲಿ ಹೊತ್ತಿ ಹೋಗು.
ನಿನ್ನ ಆಡ ಕಟ್ಟಿ ಹಾಕೋದು ಬಾಳ ಇಲ್ಲ.
ಏ ಕಟ್ಟಿ ಹಾಕ್ತೀನಿ ನೋಡ್ತಾನೆ.
ಮಾಲಕರಿಗೆ ಹೋಗಿ ಹೇಳಾವದಾಣೆ, ಹುಷಾರ್ಲೆ ಈರ.
ಏ ಹೇಳು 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 ನೋಡುನು.
ನಿನ್ನವನು ನನ್ನ ಮುಂದೆ ಯಾರ ಡ್ಯಾನ್ಸ್ ಮಾಡಕ್ ಹೋದಿ ಹೇಳ್ತಾನ ನಿನಗ.
ಡ್ಯಾನ್ಸ್ ನೀ ಮಾಡ್ದ ನಾನು ಮುಂದೆ ಡ್ಯಾನ್ಸ್ ನೀ ಹೇಳು.
ಹಾ, ವಯಸ್ಸಿನ ಹುಡುಗರು ನೋಡಿ ಸಿಕ್ಕಂಗ ಕುಣ್ಕೋತ.
ಹಾಂ ಹುಡುಗ ವಯಸ್ಸು ಹುಡುಗರು ಎಂತ ಹುಡುಗರ ಅಯ್ಯೋ ತಡಿಸಿರಿ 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 ಅಯ್ಯೋ ಬಾರಿ ಅರ್ಧ ಹೊಡ್ರಿ ಹೋಗ್ರಿ.
ಬುಡ್ಡ ನೀ ಎತ್ತರ ಮಾತಾಡ್ಕೋಬೇಡ. ಆಡ ನನ್ನ ಹೊಲದಾಗ ಇನ್ನು ಬಿಡುವಂಗಿಲ್ಲ ನೀ. ಆಡ ಆಡ ಕಟ್ಟಿ ಹಾಕವಣ ಇಂದ.
ಹಾಕ ಏನು ಹಾಕ್ತಿ ಹೋಗ ಪಸರ್ಕ.
ಆಟ ಹಚ್ಚಾರ ಮಕ್ಳು ನಮ್ಮಲ್ಲಿ ಬಿಟ್ಟು ನಮಗ.
ಹಾಂ ನಿಮ್ದಲ್ಲ ದೇವ್ರ ಮಳೆ ಕೊಡ್ತಾನು, ಕಾಮಗೆ ಮೇವು ಹಾಕತ್ತಿ ಮೇಸ್ತನು.
ನಿಮ್ ಪಟ್ಟ ನೀವು ಬಿಟ್ಕೊಳಪ್ಪ, ನಮ್ಮದ ಐತೇನು ಹೊಲ ನಿಮ್ಗ?
ಯಾವ ಪೈತೋ ಯಾವ ಪೈತೋ ಯಾವ್ದ
ಏ ಮುದಕ, ಮೊನ್ನೆ ನಿನ್ನ ಮೊಮ್ಮಗನ ಕರಿ ತಾಕೀತ್ ಮಾಡೇನೆ. ಅವಾಗಿಂದ್ರ ನಿಂದ ಬರೀ ಕಾಗಾಳಿ ಬಾಳ್ ನಡ್ದೈತಿ. ಅಲ್ಲಿ ಕಬ್ಬಿನ್ಯಾಗ ಹೇಳುದ ಮಾದ್ಯಾನ ಕಾಗಾಳಿ, ಇಲ್ಲೇ ಬೀಳ್ದಾಗ ಬಿಡುದು ನಿನ್ನ ಕಾಗಾಳಿ.
ನೀ ಏನು ಮಾಡೋದು?
ಏನ್ ಮಾಡಾವ ಎಲ್ಲ ಇದ ಫಸ್ಟ್ ಲಾಸ್ಟ್ ನಿನಗ.
ಹಾಂ ಏನು ಹೇಳ ಬಿಡಾವ ನಾ ಬಿಡಾವ ಬಿಡಾವ ನಾ ಬಿಡಾವ ಬಿಡಾವ.
ನಿನ್ನ ಮುಂದೆ ಏರ ಬಿಟ್ಟಂಗ ಆತ ನಿನ್ನ ಆಡಿನ ಹಿಂಡ ನನ್ನ ಸಾವ್ಕಾರನ ದಡ್ಡ್ಯಾಗ ಹೋದ ಹಾಕ್ತಾನ. ಬಿಡಾವ, ನಮ್ಮ ಸಾವ್ಕಾರ ಕರ್ಕೊಂಡ ಬರ್ತಾನ ಮಗನ.
ಸಾವ್ಕಾರ ಕರ್ಕೊಂಡು ಬಾ.
ಆಟ ಹಚ್ಚಿದ ಎಲ್ಲೇರೆ.
ಏ ಆಟ ಅಲ್ಲಿ ಮೋದ ಹಚ್ಚಿದಿ ಅಲ್ಸಿ.
ಹೂವೆಲ್ಲ ಎಷ್ಟು ಚಂದ ಬೆಳೆದೈತಲ್ಲ.
ಹ್ಞೂ ರೀ, ಇದೆಲ್ಲ ಮಾಲಕರ ಚಂದ ಬೆಳ್ದೈತ್ರಿ.
ಹಾಂ
ಡೈಲಿ ನೀರು ಹಾಸ್ತೇವ್ರಿ, ಆಮೇಲೆ ಕಸಾನು ಎಲ್ಲ ತೆಗಿತೇವ್ರಿ.
ಹಾಂ,
ತೆಗೆದು ಈಗ ಒಂದು 2 ಸಲ ಹೋಗಿತ್ರಿ ಇದು ಹೂವು.
ಆದರೂ ಇಷ್ಟು ಚಂದ ಬಂದೈತೆ ಮತ್ತೆ.
ಹಾಂ ರೀ.
ಅದು ಸರಿ, ನಿನಗೆ ಹಾಡು ಹಾಡಕ್ಕೆ ಬರುತ್ತಾನೆ?
ನನಗ್ರೆ ಸುಮ್ಮ ಅಲ್ಪ ಸ್ವಲ್ಪ ಹಾಡಕ್ಕೆ ಬರ್ತೈತಿ ರೀ.
ಸರಿ, ಹಂಗಿದ್ರೆ ಒಂದು ಹಾಡು ಹಾಡು.
ಹೌದ್ರಾ? ಆದ್ರೆ ನಂದೊಂದು ಮಾತು ರೀ,
ಏನು?
ನಾ ಹಾಡ ಹಾಡಿದ ನಂತರ ನೀವು ಒಂದು ಹಾಡ ಹಾಡ್ಬೇಕ್ರಿ.
ನೋಡೋಣ, ಟ್ರೈ ಮಾಡ್ತೀನಿ. ಹಾಡು ಹಾಡು ನೀನು.
ಹೌದ್ರಾ? ಹಾಡ್ಲ್ರಿ.
ಹ್ಞೂ.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ, ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ.
ವಾವ್, ಸೂಪರ್, ಮಸ್ತ್ ಹಾಡ್ದೆ.
ಚಲೋ ಆಯ್ತ್ರಾ?
ಹ್ಞೂ
ನೀವು ಒಂದು ಹಾಡ್ರಿ.
ಹ್ಞೂ, ಹಾಗಾದ್ರೆ ಈಗ ನಾನು ಹಾಡು ಹೇಳ್ಬೇಕಲ್ವಾ?
ಹಾಂ, ನೀವು ಹೇಳ್ರಿ.
ಹ್ಞೂ ಸರಿ.
ಹಾಂ.
ಹೋ ಗುಣವಂತ, ಓ ಗುಣವಂತ, ನಿನ್ನ ಗುಣಗಾನ ಮಾಡಲು ಪದಗಳೇ ಸಿಗುತ್ತಿಲ್ಲ, ಪದಗಳೇ ಸಿಗುತ್ತಿಲ್ಲ.
ವಾ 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 ವಾ, ಸೂಪರ್ ರೀ. ಎಷ್ಟು ಚಂದ ಹಾಡ್ತೀರಿ ನೀವು.
ಹಂಗೆ ಯಾವಾಗಾದ್ರೂ ಹಾಡ್ತಾ ಇರೋದು.
ಏ ಮಸ್ತ್ ಹಾಡ್ತೀರಿ.
ನಿಮ್ಮಷ್ಟೇನಿಲ್ಲ ಬಿಡ್ರಿ, ನೀವಂತೂ ನನಗಿನ ಚಂದ ಹಾಡ್ತೀರಿ. ನನಗೆ ಇನ್ನೊಂದು ಹಾಡು ಕೇಳಬೇಕು ಅನ್ನಿಸ್ತೈತೆ, ಇನ್ನೊಂದು ಹಾಡು ಹಾಡ್ರಿ.
ಹಿಂಗಂದ್ರೆ ಭಾಳ ಹಾಡುದಿಲ್ರಿ ನಾವು, ಸ್ವಲ್ಪ ಸ್ವಲ್ಪ ಹಾಡ್ತೀವ್ರಿ.
ಇರ್ಲಿ ಪರವಾಗಿಲ್ಲ, ಒಂದೆರಡು ಲೈನ್ ಹಾಡ್ರಿ.
ನೀ ಚಂದಾನೆ ನಿನ್ನಾಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ, ಚಂದ್ರ ಮಗು ನಿನ್ನಂದ ಚಂದಾನೆ, ಬೋರ್ಘರೆವಾ.
ಅಲ್ಲಿ ಯಾರೋ ಕೂತಿರಂಗಿದಾರಲ್ಲ, ಯಾರದು?
ಓ ಅವ್ರ್ರೆ, ಅವ್ರ ಸಣ್ಣ ಮಾಲಕರ್ರಿ, ಅಂದ್ರ ನಿಮ್ಮ ತಮ್ಮರ್ರಿ.
ಹೌದಾ?
ಹ್ಞೂನ್ರಿ.
ಅಲ್ಲೇನ್ ಮಾಡ್ತಿದ್ದಾನ ಅವನು?
ಯಾಂಬಲ್ರೆ ಹೊಲದ ಕಡೆ ಬಂದಿರ್ಬೇಕ್ರು, ಕೂತಾರ ಅನ್ಸ್ತೈತ್ರಿ.
ನೋಡೋಣ ಬರ್ರಿ ಅಲ್ಲಿ.
ಹಾ
ಅಲ್ಲೇ ಹೋಗೋಣ ಬಾ, ನೋಡೋಣ.
ಹಾ ಬರ್ರಿ ಬರ್ರಿ. ಓ ಮಾಲಕರ,
ಯಪ್ಪ ಮಂಜ ಮಗನ ನಮ್ಮ ಅಕ್ಕ ಬಂದ್ರು.
ಮಾಲಕ್ ಎಲ್ಲಿ ಬಂದ್ರಿ?
ಅಪ್ಪ ನಂಗೆ ಗೊತ್ತಿಲ್ಲಪ್ಪ, ಯಾವಾಗ ಬಂದರು ಅವ್ರು?
ಹರ್ಯಾಗ ಸಂಜೆ ಕರ್ಯಾಕ ಹೋಗ್ಕಣ ಐತ್ರಿ, ನನಗೂ ತಲೆ ಲಕ್ಷ ಇಲ್ಲ ನೋಡ್ರಿ ಅದ.
ಆಯ್ತು ನಿನ್ನೆ ಕಸ ತೆಗಿ.
ಹಾಂ ತೆಗಿತೀನಿ ತೋರಿ ಮಾಲಕ್.
ಸಾವ್ಕಾಸ್ ಸಾವ್ಕಾಸ್ ರೇ ಮೇಡಮ್, ನಿಧಾನ ನಿಧಾನ ದಾಟ್ರಿ, ನಿಧಾನ ದಾಟ್ರಿ, ಸಾವ್ಕಾಸ್ ದಾಟ್ರಿ, ಸಾವ್ಕಾಸ್ ದಾಟ್ರಿ.
ಅವ್ನು ನೋಡ್ರಿ, ಅವನಿಗೆ ಅಕ್ಕನ ಮೇಲೆ ಒಂಚೂರು ಪ್ರೀತಿನೇ ಇಲ್ಲ. ನಾ ಬಂದ್ ಎಷ್ಟೊತ್ತಾಯ್ತು, ಅವ್ನು ನನ್ನ ಬಗ್ಗೆ ಕೇರೆ ತಗೋ.
ಇರ್ಲಿ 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 ಇಲ್ರಿ, ಸಾವ್ಕಾಸ್ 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 ದಾಟ್ರಿ, ಸಾವ್ಕಾಸ್.
ಯಾಕೆ ಯಾವಾಗ ಬಂದಿ? ಆರಾಮದಿ ಏನಿಲ್ಲ?
ನಾ ಆರಾಮದೀನ್ ಬಿಡು, ನೀ ಇಲ್ಲೇನ್ ಮಾಡ್ತಿದ್ಯಾ? ಆಳ್ನ ಕರ್ಕೊಂಡು ಕೂರಿಸ್ಕೊಂಡು ಕೆಲಸ ಅದು ಏನಿಲ್ಲ? ಸರಿ, ನಾ ಬಂದಿದ ತಕ್ಷಣ ಜೇಬಲ್ಲಿ ಏನೋ ಇಟ್ಕೊಂಡಲ್ಲ, ಏನದು?
ಏನಿಲ್ಲ ಬಿಡಕ್ಕ,
ನಿನಗೆ ಹಿಂಗೆಲ್ಲ ಹೇಳಿದ್ರೆ ಗೊತ್ತಾಗಲ್ಲ, ನಾನೇ ನೋಡ್ತೀನಿ.
ಏನಿಲ್ಲ ಬಿಡಕ್ಕ, ಏನಿಲ್ಲ ಬಿಡಕ್ಕ.
ಇರು ಒಂದ್ ನಿಮಿಷ. ಇವೆಲ್ಲ ಮಾಡೋದ್ ಕಲ್ತಿದ್ಯಾ ನೀನು? ಅಯ್ಯೋ, ಈ ಥರ ಚಟ ಎಲ್ಲ ಮಾಡೋದ್ ಕಲ್ತಿದ್ಯಾ? ಇರು, ನಿನಗೈತೆ ಮಮ್ಮಿ ಕೈಲಿ. ಇವತ್ ಸಂಜೆ ಐತ್ ನಿನಗೆ. ಮನೆ ಕಡೆ ನಡಿ ಇನ್ನ, ಸಂಜೆ ಐತ್ ನಿನಗೆ ಮಮ್ಮಿ ಕಡೆ.
ಯಪ್ಪ ಈಗ ಬಂದ್ರೆ ಇದೇ ಕಾಲ ಮಾರಾಯ.
ಓಯ್, ನೀನೆಲ್ಲಿಗೆ ಹೋಗ್ತಿದ್ಯಾ?
ನಾನು ಹೋಗ್ಬೇಕು ಅನ್ನಕತ್ತೀನಿ ರೀ.
ಬಾ, ಇನ್ನು ಸುತ್ತಾಡ್ಕೊಂಡ್ ಬರೋದೈತೆ.
ಓ ಹ್ಞೂ
ನೀನು ವಿಮಲ್ ತಿಂತೀಯಾ?
ನಾರೇ ಏ ನಾ ಒಟ್ಟ ಮುಟ್ಟುದಿಲ್ರಿ, ನಿಮ್ಮಲ್ಲಿ ಗುಟ್ಕ ಏನೈತ್ರಲ್ಲ ಅದ್ರ ಸನಿಕ್ ಹೋಗುದಿಲ್ರಿ ನಾ.
ಪರವಾಗಿಲ್ಲ ಹಂಗಾದ್ರೆ.
ಹಾಂ
ಇದನ್ನ ಎಸ್ತ್ ಬಿಡು ಸುಮ್ಮನೆ,
ಏ ಇದನ್ನ ಯಾಕೆ ಎಸಿತೀರಿ? ಯಾರಿಗಾರ ತಿನ್ನಾರು ಕೊಟ್ರೆ ನಡೀತ್ರಿ?
ಪಾಪ ಅವ್ರ ಜೀವನನೂ ಹಾಳಾದಂಗೆ ಇರ್ಲಿ.
ಏ ಇಲ್ರಿ ಮಲಕ್ರ, 5 ರೂಪಾಯಿ ಕೊಟ್ಟೈತ್ರಿ ಇದಕ್ಕೆ.
ಸರಿ ಸರಿ ಆಯ್ತು.
ಹಾಂ
ಅಂದಂಗೆ ಮದ್ವೆದೇನಾದ್ರೂ ಪ್ಲ್ಯಾನು?
ನಮ್ಮಂಥ ಬಡವ್ರಿಗೆ ಯಾರು ಹೆಣ್ಣು ಕೊಡ್ತಾರ್ರಿ ಮಲಕ್ರ? ಈಗೆಲ್ಲ ನೌಕರಿ ಬೇಕಂತಾರ್ರಿ, ಆಸ್ತಿ ಬೇಕಂತಾರು, ಮತ್ತು ಅವ್ರಿಗೆ ಬೈಕ್ ಬೇಕು, ಕಾರ್ ಬೇಕು, ಬಿಲ್ಡಿಂಗ್ ಮನಿ ಬೇಕು.
ಅಮ್ಮ, ಹಾವು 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 ಹೋಯ್ತು ಇಲ್ಲಿ.
ಏನಾತ್ರಿ ಮಲಕ್ರ, ಎಲ್ಲಿ ಐತ್ರಿ? ಹಾವ್ರೆ?
ಹಾ
ಹಾವು ಇಲ್ರಿ, ಹಾವು ಇಲ್ರಿ ಇಲ್ಲಿ.
ಇಲ್ರಿ, ನಿಜವಾಗ್ಲೂ ಹಾವು ಹೋಯ್ತು ಇಲ್ಲಿ.
ಇಲ್ಲ ಇಲ್ಲ, ಡ್ರಿಪ್ ಪೈಪ್ ಐತ್ರಿ ಅದು, ಡ್ರಿಪ್ ಪೈಪ್ ಐತ್ರಿ, ಡ್ರಿಪ್ ಪೈಪ್ ಐತಿ ಬಿಡ್ರಿ ಅದು. ಯಾರೇ ನೋಡ್ರಿ ಏನ್ರಿ ತಿಳ್ಕೊಂಡಾರ್ರಿ ಮಲಕ್ರ.
ಸಣ್ಣ ಮಾಲಕ್ರ ಸಂಜೆ ತೆಕ್ಕಿ ಬಡ್ದಾರ ಅಂತ ಏನೋ ಹನಗಲ ಹಾಕ್ಯಾನವ. ಹೋಗಿ ಮಾಲಕ್ ಮುಂದೆ ಹೇಳತ್ತಾನ, ನಾನು ಬಿಡದಲ್ಲ. ಈ ಮೇವು ಇಲ್ಲೇ ಕೂತಿದ್ ಕರೆ, ನಾ ಹೋಗಿ ಹೇಳವಂದ್ರ ಹೇಳವನ.